ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಗುಂಡ್ಲುಪೇಟೆಯಲ್ಲಿ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರು ನಡೆಸಿದ ಹೋರಾಟದ ಹಿನ್ನೆಲೆಯಲ್ಲಿ ಗುಂಡ್ಲುಪೇಟೆಯ ರಾಷ್ಟ್ರೀಯ ಹೆದ್ದಾರಿ ತಡೆದು ರೈತರು ಪ್ರತಿಭಟನೆ ಮಾಡುವ ಮೂಲಕ ತಮ್ಮ ಬೇಡಿಕೆಯನ್ನು ಸರ್ಕಾರಕ್ಕೆ ತಲುಪಿಸಲು ಬೀದಿಗೆ ಇಳಿದ ರೈತರು ಮತ್ತು ರೈತ ಮಹಿಳೆಯರು. ಇದರ ನೇತೃತ್ವವನ್ನು ವಹಿಸಿದ್ದ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರಾದ ಪ್ರಭುಸ್ವಾಮಿ, ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷರಾದ ಗೌಡಳ್ಳಿ ಸೋಮಣ್ಣ, ಗುಂಡ್ಲುಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕಾಟಿ ಜಯಪ್ರಕಾಶ್, ಹಸಿರು ಸೇನೆಯ ಅಧ್ಯಕ್ಷ ಸುರೇಶ್, ಬೇಗೂರು ಹೋಬಳಿಯ ಅಧ್ಯಕ್ಷರಾದ ಶಿವರಾಜು, ಚಿಕ್ಕಾಟಿ ಅಧ್ಯಕ್ಷರಾದ ಶಿವಣ್ಣ, ವಣಕನಪುರ ಅಧ್ಯಕ್ಷರಾದ ಸಿದ್ದರಾಜ ನಾಯ್ಕ, ವಣಕನಪುರ ಉಪಾಧ್ಯಕ್ಷರಾದ ಒಣಕರಯ್ಯ, ಕಾರ್ಯದರ್ಶಿಗಳಾದ ಮಣಿಕಂಠ, ಪ್ರೇಮ, ಪ್ರಮೀಳಾ, ಭಾಗ್ಯ, ತೆರಕಣಾಂಬಿ ಅಧ್ಯಕ್ಷರಾದ ಯಡನುಂಡಿ ಕುಮಾರ್, ಉಪಾಧ್ಯಕ್ಷರಾದ ಶಿವು, ಸಿದ್ದಯ್ಯ ರಾಘವಪುರ, ಚಿಕ್ಕಾಟಿ ಶಿವರಾಜ್, ಶ್ರೀನಿವಾಸ್, ವಣಕನಪುರದ ಎಲ್ಲ ರೈತ ಮಹಿಳೆಯರು, ಮಗುವಿನಹಳ್ಳಿ ರೈತ ಮುಖಂಡರು ಹಾಗೂ ಮಂಚಳ್ಳಿ ರೈತ ಮುಖಂಡರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಮಣ್ಣಿನ ಮಕ್ಕಳಿಗೆ ಹಾಲು ಕೊಡುವ ಗೋಮಾತೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆತ್ಮೀಯ ರೈತ ಬಂಧುಗಳೇ, ಈ ದಿನ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕಬ್ಬಿಗೆ ಬೆಂಬಲ ಬೆಲೆ ನಿಗದಿತ ಮಾಡಲೇಬೇಕೆಂದು ಏನು ಗುರುಲಾಪುರ ಸರ್ಕಲ್ನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಚಿನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ನಡೆಯತಕ್ಕಂತ ಲಕ್ಷಾಂತರ ಮಂದಿ ರೈತರು ಆ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಆ ಒಂದು ಹೋರಾಟಕ್ಕೆ ಗುಂಡ್ಲುಪೇಟೆ ತಾಲೂಕಿನಿಂದ ಸಹ ಬೆಂಬಲವನ್ನು ಸೂಚಿಸುತ್ತಾ ಈ ದಿನ ಈ ಗುಂಡ್ಲುಪೇಟೆಯಲ್ಲಿ ತಾಲೂಕಿನಲ್ಲೂ ಬೆಳೀತಕ್ಕಂಥ ಬೆಳೆಗೆ ಬೆಂಬಲ ಬೆಲೆಯನ್ನು ನೀಡಲೇಬೇಕು ಎಂದು ಈ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸುಮಾರು ಅರ್ಧ ಗಂಟೆ ಒನ್ ಅವರ್ ಆಗಿದೆ. ಮಡವೆ ಸರ್ಕಲ್ಗೆ ತಹಸೀಲ್ದಾರರು ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ. ನಾವು ಹತ್ತು ನಿಮಿಷ ರಡೆ ರಸ್ತೆ ತಡೆ ಮಾಡಿದ್ವಿ. ಪೊಲೀಸ್ನವರ ಒಂದು ಒತ್ತಾಯದ ಮೇರೆಗೆ ನಾವು ರಸ್ತೆ ತಡೆಯನ್ನ ಮಾಡದೆ ಸೈಡಲ್ಲಿದ್ದೀವಿ. ದಯವಿಟ್ಟು ನಾವು ಶಾಂತಿಯುತವಾಗಿದ್ದೀವಿ ಅಂತ ನೀವು ಭಾವಿಸಿದ್ರೆ ತಪ್ಪು. ಮತ್ತೆ ರಸ್ತೆಗೆ ಇಳಿಯುವ ಮುಂಚೆ ತಹಸೀಲ್ದಾರ್ ಸ್ಥಳಕ್ಕೆ ಬಂದ್ರೆ ಅದು ಬಹಳ ಸೂಕ್ತ, ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರಿಗೂ ತೊಂದರೆ ಕೊಡ್ಬೇಕನ್ನೋ ಭಾವನೆ ನಮ್ಮಲ್ಲಿಲ್ಲ. ಸಮಾಜಕ್ಕೆ ಹಿತದೃಷ್ಟಿಯಿಂದ ನಾವು ಒಳ್ಳೆ ಕೆಲಸ ಕಾರ್ಯಗಳ ಮುಂದೆ ಜಯವಾಗಲಿ ಎಲ್ಲ ರೈತ ಮಕ್ಕಳಿಗೆ ಹಾಗೂ ನನ್ನ ತಾಯಂದ್ರಿಗೆ ನ್ಯಾಯ ಸಿಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಹೋರಾಟವನ್ನ ಮಾಡುತ್ತಿದ್ದೇವೆ. ರೈತ ಬಂಧುಗಳೇ, ಏನೇ ಬರಲಿ ಒಗ್ಗಟ್ಟಾಗಿರಲಿ ಎಂದು ನಾನು ಹೇಳ್ತಾ, ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಗುಲ್ಬರ್ಗದಲ್ಲಿ ನಮ್ಮ ಒಬ್ಬ ಚುನ್ನಪ್ಪ ಪೂಜಾರಿ ಅಂತಕ್ಕಂಥ ರಾಜ್ಯಾಧ್ಯಕ್ಷರು ಒಂದು ಕರೆ ಕೊಡ್ತಾರೆ. ಮಾಧ್ಯಮದವ್ರಿಗೆ ಒಂದು ಹೇಳಕ್ ಇಷ್ಟಪಡ್ತೀನಿ, ನೀವು ಅಣ್ಣತ ಎಲ್ಲಾ ಮಾಧ್ಯಮದವ್ರಿಗೂ ನಾನು ಹೇಳಕ್ಕೆ ಇದ್ ಮಾಡಲ್ಲ, ಎಲ್ಲರೂ ಅದೇ ತರ ಅಂತ ಅವರು ಒಂದು ನಮ್ಗೆ ಕರೆ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನೀವು ಬರುವಾಗ ಎಲ್ಲ ಹೋರಾಟಕ್ಕೆ ಗನ್ ಎತ್ಕೊಂಡ್ಬನ್ನಿ ಹೆಗಲ ಮೇಲೆ ಹಾಕೊಂಡು ಅಂತ ಹೇಳ್ತಾರೆ. ರೇ ಮಾಧ್ಯಮದವ್ರೆ, ಯಾರೋ ಒಬ್ಬ ಮಾಧ್ಯಮದಲ್ಲಿ ಬರ್ತಾ ಇತ್ತು, ಅವ್ರು ಹೇಳೋದು ಗನ್ ಅಂದ್ರೆ ನಮ್ದು ಶಾಲ್ನ ಗನ್ ಅಂತಾರೆ. ಇದು ನಮ್ಗೆ ಗನ್ ಇದ್ದಂಗೆ. ಹೆಂಗೆ ಪೊಲೀಸ್ನವ್ರಿಗೆ ರಕ್ಷಣಾ ಕವಚ ಯೂನಿಫಾರ್ಮ್ ಇದೆಯೋ ಅದೇ ತರ ನಮ್ಗೆ ಈ ಹಸಿರು ಶಾಲು ನಮ್ಗೆ ಗನ್ ಇದ್ದಂಗೆ, ಇದು ನಮ್ದು ಯೂನಿಫಾರ್ಮ್. ಆ ಉದ್ದೇಶ ಹೇಳ್ತಾರೆ. ನೀವು ಮಾಧ್ಯಮದಲ್ಲಿ ತಿರುಚಿ ಅದನ್ನ ಹೇಳ್ತೀರಿ, ಇದು ಪ್ರಚೋದನಕಾರಿ ಹೇಳಿಕೆ ಕೊಡ್ತಾ ಇದ್ದಾರೆ ಚುನ್ನಪ್ಪ ಪೂಜಾರಿ ಅವರು ಅಂತ. ದಯವಿಟ್ಟು ಆ ರೀತಿ ಯಾವ್ದನ್ನು ಭಾವಿಸಕ್ ಹೋಗ್ಬೇಡಿ. ಅವರು ನಮ್ಗೆ ಹೇಳ್ಕೊಟ್ಟಿರೋದು ನಿಮ್ಮ ಹೆಗಲ ಮೇಲೆ ಇದು ಯಾವಾಗೂ ಇರಲಿ, ಇದು ಗನ್ ಇದ್ದಂಗೆ ನಿಮ್ಗೆ. ಇದನ್ನ ಕೆಲಸ ಎಲ್ಲೇ ಹೋಗ್ಲಿ, ನೀವು ಸಾಮಾನ್ಯರಾಗಿ ಹೋದ್ರೆ ಕೊಡ್ತಕ್ಕಂತ ಬೆಲೆ ಅಧಿಕಾರಿಗಳೇ ಬೇರೆ, ಈ ಒಂದು ಹಸಿರು ಸಾಲು ಹಾಕೊಂಡು ಹೋಗಿ ಅಧಿಕಾರಿಗಳ ಮುಂದೆ ನಿಂತ್ಕೊಂಡಾಗ ಕೊಡ್ತಕ್ಕಂಥ ಬೆಲೆನೇ ಬೇರೆ ಇದೆ. ಇನ್ನು ಅರ್ಥ ಮಾಡ್ಕೊಂಡು ಹೋರಾಟದಲ್ಲಿ ಪಾಲ್ಗೊಳ್ಳಿ, ನಿಮಗೆ ಜಯವಾಗಲಿ ಅಂತ ನಮಗೆ ಅವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಈ ಗುಂಡ್ಲುಪೇಟೆ ತಾಲೂಕಿಂದ ಚಿನ್ನಪ್ಪ ಪೂಜಾರಿ ಹಾಗೂ ವಿದ್ಯಾಸಾಗರ್ ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನೇನು ಹತ್ತು ನಿಮಿಷಗಳ ಕಾಲಾವಕಾಶ ಕೊಡ್ತೇವೆ. ಈ ಸ್ಥಳಕ್ಕೆ ಸೋಮಣ್ಣವರ ಜಿಲ್ಲಾಧ್ಯಕ್ಷರು ಸೋಮಣ್ಣವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಈ ದಿನ ಹಮ್ಮಿಕೊಂಡಿದ್ವಿ. ಕೇವಲ ಇನ್ನೊಂದು ಐದು ನಿಮಿಷ ನೋಡ್ತೀವಿ ಸರ್, ಮತ್ತೆ ರಸ್ತೆಯಲ್ಲಿ ಕುಂತ್ಕೊಳ್ಳೋ ರೀತಿ ಮಾಡಬೇಡಿ. ಈಗಾಗಲೇ ನಮ್ಮ ಹೆಣ್ಮಕ್ಳು ಬಿಸಿಲಲ್ಲಿ ತುಂಬಾ ಕಾದಿದ್ದಾರೆ. ತಹಸೀಲ್ದಾರ್ ಎಲ್ಲಿದ್ದಾರೆ ಅಂತ ನಮ್ಗೊಂದು ಮಾಹಿತಿ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.